ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಜೀವ ಹೆಸರಿಗೆ ಅಪಸ್ ಇಡೀ ಆಸ್ತಿಯನ್ನೇ ಬರ್ತಿದಾರ? ಖಂಡಿತ ಇಲ್ಲ ಕಣ್ರಿ, ಜೀವ ಹೆಸ್ರಿಗೆ ಆಸ್ತಿ ಬರ್ದೇ ಇಲ್ಲ. ಹಾಗಿದ್ರೆ ಯಾರ ಹೆಸ್ರಿಗೆ ಬರೆದ್ರು ಆಸ್ತಿನ? ಇದ್ರ ಜೊತೆ ನನಗೂ ಆಸ್ತಿ ಬೇಕು ಅಂತ ಸಂಜೀವ್ ಹೇಳ್ತಿದ್ದಾರೆ, ಅಂದರೆ ಜೀವ ಹೇಳ್ತಿದ್ದಾರೆ. ಇದರ ನಡುವೆ ಮನೆಯಲ್ಲಿ ದೊಡ್ಡ ಗಲಾಟೆನೇ ಆಗ್ತದೆ. ಹಾಗಿದ್ರೆ ಏನಾಗ್ತದೆ? ಈ ಕಡೆ ರೊಚ್ಚಿಗೆದ್ದಿದ್ದು ಯಾಕೆ ಜೀವ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭರಣ ಭರಣಿ ಸರ್ ಅವರು ಬಂದಿದ್ದ ವೆಲ್ಲನ್ನ ಓದ್ತಿದ್ದಾರೆ. ಜೀವ ತಂದೆ ಬರ್ದಿರುವುದು ವೆಲ್ಲನ್ನ ಓದೋಕೆ ಶುರು ಮಾಡ್ತಿದ್ದಾಗ ಇಡೀ ಮನೆ ನಿಲ್ಸುವಾಗಲೂ ಕೂಡ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಯಲ್ಲಿದೆ. ಮೊದಲನೇ ಲೈನನ್ನು ಓದದೆ ಇಡೀ ಮನೆ ತತ್ತರಿಸಿ ಹೋಗ್ತದೆ. ಈ ಕಡೆ ರಚ್ಚು ಮತ್ತು ಜೀವ ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. Because ಆ ಒಂದು ಮೊದಲ ಎರಡು ಶರದಲ್ಲಿ ಬರ್ದಿರೋದೇ ಇಡೀ ಒಂದು ಆಸ್ತಿಯ ಒಂದು ಸರ್ವಾಧಿಕಾರತ್ವ ಇರೋದು ಸಂಜೀವನ ಮಗಳು ಕೃಷ್ಣಗೆ. ಕೃಷ್ಣ ಹೆಸರಿಗೆ ಇಡೀ ಆಸ್ತಿಯನ್ನ ಬರ್ತಿದ್ದಾರೆ ಇಲ್ಲಿ ಜಗದೀಶ್ ಚಂದ್ರ ಅವರು. ಈ ಒಂದು ವಿಷಯ ಗೊತ್ತಾಗಿದೆ ತಡ ರಚ್ಚು ಜೀವ ಶಾಕ್ ಆದ್ರೆ ಅತ್ತ ಕಡೆ ರಾಣ ಅಂತೂ ಕೆಂಡ ಮಂಡಲ ಆಗ್ತಾರೆ. ಆ ಕಡೆ ಅವರ ಮಮ್ಮಿ ಕೂಡ ಅದೇ ರೀತಿ ಸಿಡಿದು ಹೇಳ್ತಿದ್ದಾರೆ, ಏನಿದೆಲ್ಲ ಮಾವ ಹೇಗೆ ಇದನ್ನೆಲ್ಲ ಬರೆಯೋಕ್ ಸಾಧ್ಯ? ಏನಿದು ಈ ಸಂಜೀವನ ಹೆಸರಿಗೂ ಬರೀದೆ ಕೃಷ್ಣನ ಹೆಸರಿಗೆ ಬರ್ದಿರೋದ, ಇದು ಹೇಗೆ ಸಾಧ್ಯ? ಖಂಡಿತ ಇದೆಲ್ಲ ಕೂಡ ಇವನೇ ಮಾಡಿರೋದು, ಇವನ ಹೆಸ್ರಿಗೆ ಬರೆದ್ರೆ ನಾವು ಕೇಳ್ಬಿಡ್ತೀವಿ ಅನ್ನೋ ಕಾರಣಕ್ಕೆ ಇವನು ಇವ್ರ ಮಗಳ ಹೆಸರಿಗೆ ಬರ್ದಿದ್ದಾನೆ ಅಂತ ರಾಣ ಮತ್ತೆ ಅವ್ರ ಚಿಕ್ಕಮ್ಮ ಹೂವಾಡ್ತಾ ಇದ್ರೆ ಇಲ್ಲಿ ಜೀವ ನನಗೆ ಯಾವುದೇ ಆಸ್ತಿ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ನೀನೇನೋ ಬೇಡ ಅಂತ ಹೇಳ್ತೀಯ, ಆದರೆ ನಿನ್ನ ಮಗಳು ಕೃಷ್ಣಗೆ ಆಸ್ತಿ ಬರ್ತಿದಾರಲ್ಲ ಮಾವ ಅಂತ ಹೇಳ್ತಿದ್ದಾರೆ ಇಲ್ಲಿ ರಾಣ ಮತ್ತೆ ಫ್ಯಾಮಿಲಿ ಎಲ್ಲರೂ ಕೂಡ. ಆದರೆ ನನ್ನ ಮಗಳ ಹೆಸರಿಗೆ ಆಸ್ತಿ ಬರ್ದಿದ್ರು ಪರವಾಗಿಲ್ಲ, ಅದನ್ನು ನಾನು ನಿಮ್ಮ ಹೆಸರಿಗೆ ಬರ್ದು ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾಗ ಇಲ್ಲಿ ನಿಜವಾಗ್ಲೂ ರಾಣ ಚಿಕ್ಕಮ್ಮ ಎಲ್ರಿಗೂ ಕೂಡ ಅನ್ಸುತ್ತೆ, ನಿಜವಾಗ್ಲೂ ಬರ್ದು ಕೊಡ್ತಾನ, ಏನು ನಾಟಕ ಮಾಡ್ತಿದ್ಯಾ, ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ನಿಜನೇ ಹೇಳ್ತಿರೋದು ಅಂತ ಹೇಳ್ತಿದ್ದಾಗೆ ಇತ್ತ ಕಡೆ ದೇವಿ ಅಂತೂ ಏನಿದು, ಸುಮ್ಮನೆ ಇರಿ, ಸ್ವಲ್ಪ ನಿಜವಾಗ್ಲೂ ಎಲ್ಲ ವಿಷಯ ಹೇಳೋ ತನಕ ಅವಕಾಶ ಮಾಡಿಕೊಡಿ ಭರಣಿ ಅಂಕಲ್ಗೆ, ನೀವು ಮಧ್ಯದಲ್ಲಿ ಈ ರೀತಿ ಮಾತಾಡಿದ್ರೆ ಹೇಗೆ ಅಂತ ಹೇಳಿದಾಗ ಇಲ್ಲಿ ಭರಣಿ ಅವರು ಮುಂದುವರೆದು ಈ ಒಂದು ಆಸ್ತಿಯನ್ನು ಕೃಷ್ಣ ಹೆಸರಿಗೆ ಬರ್ದಿದ್ದೀವಿ, ಬಟ್ ಕೃಷ್ಣಗೆ ಹದಿನೆಂಟು ವರ್ಷ ಆಗೋ ತನಕ ಆಕೆಯ ಗಾರ್ಡಿಯನ್ನಾಗಿ ರಚ್ಚುನ ನಾನು ನೇಮಕ ಮಾಡ್ತಿದ್ದೀನಿ, ಆಕೆಯ ಗಾರ್ಡಿಯನ್ನ ರಚ್ಚುಗೆ ಇಡೀ ಒಂದು ಆಸ್ತಿಯ ಅಧಿಕಾರ ಇರುತ್ತೆ ಅಂತ ಹೇಳಿ ಇಲ್ಲಿ ವಿಲ್ಲನ್ನ ಬರ್ದಿರೋದನ್ನ ಓದ್ತಾರೆ. ಇಲ್ಲಿ ಭರಣಿ ಸರ್ ಇದನ್ನ ಕೇಳಿದ ರಚ್ಚು ಜೀವ ಎಲ್ಲರೂ ಶಾಕ್ ಆದ್ರೆ ಈ ಕಡೆ ರಾಣ ಚಿಕ್ಕಮ್ಮ ಅಂತೂ ಸಿಡಿದು ಹೋಗ್ತಾರೆ. ನೋಡಿದ್ಯಾ ಎಂಥ ನಾಟಕ ಮಾಡಿದಾನೆ ಅಂತ, ಇವನ ಹೆಸರಿಗೆ ಇವನೇನಾದ್ರೂ ಗಾರ್ಡಿಯನ್ ಆದ್ರೆ ನಮಗ್ ಬರ್ಕೊಡ್ಬೇಕಾಗತ್ತೆ ಅಂತ ರಚ್ಚು ರಚ್ಚು ಹೆಸರಿಗೆ ಬರ್ಸಿದಾನೆ. ನಿಜವಾಗ್ಲೂ ಇದನ್ನೆಲ್ಲ ಇವನೇ ಮಾಡಿರೋದು ಖಂಡಿತ. ಯಾರೀ ರಚ್ಚು ರಚನಾ ಜಸ್ಟ್ ಇವಾಗ ಬಂದಿರೋಳು ಅಂಥದ್ರಲ್ಲಿ ಮಾವಂಗಳು ತುಂಬಾ ಚೆನ್ನಾಗಿ ಪರಿಚಯ ಇದ್ದು ಅವಳ ಮೇಲೆ ನಂಬಿಕೆ ಇದ್ದು ಆಸ್ತಿ ಬರ್ದು ಬಿಡ್ತಾರ? ಖಂಡಿತ ಇಲ್ಲ, ಇದೆಲ್ಲ ಇವನೇ ಗಿಮಿಕ್ ಮಾಡಿರೋದು. ನಮ್ಮ ಭಾವನ ನಿಜವಾಗ್ಲೂ ಮ್ಯಾನಿಪುಲೇಟ್ ಮಾಡಿದಾನೆ, ಅವ್ರ ಮುಂದೆ ನಾಟಕ ಮಾಡಿದ್ದಾನೆ, ಜೊತೆಗೆ ಅವರನ್ನ ಹೆದರಿಸಿದ್ದಾನೆ, ಸಾಯಿಸ್ಬಿಡ್ತೀನಿ ಅಂತ, ಅದಕ್ಕೆ ಹೆದರ್ಕೊಂಡು ಈ ರೀತಿ ವಿಲ್ಲನ್ನ ಬರ್ದಿದ್ದಾರೆ ಅವರು ಅಂತ ಹೇಳಿ ಇಲ್ಲಿ ರಾಣ ಚಿಕ್ಕಮ್ಮ ಹೇಳ್ತಿದ್ದಾರೆ. ಜೊತೆಗೆ ಯಾವಾಗಲೂ ಕೂಡ ನಮ್ಮ ಭಾವ ಈ ಜೀವ ಒಂದು ಟ್ರಕ್ ಹತ್ರ ಹೋಗ್ತಿದ್ರು, ಅಂದಮೇಲೆ ಇವನೇ ಮಾಡಿರೋದು ಅಂದಾಗ ಖಂಡಿತ ಇಲ್ಲ, ಟ್ರಕ್ ಹತ್ರ ಬರ್ತಿರ್ಬೋದು, ಆದರೆ ಖಂಡಿತವಾಗ್ಲೂ ನಾನು ಆ ರೀತಿ ಏನೂ ಮಾಡಿಲ್ಲ ಅಂತ ಜೀವ ಹೇಳ್ತಾರೆ. ಇಲ್ಲ, ನಾನು ನಂಬೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ರಾಣ ಅವರಂತೂ ನಿಮಗೆ ಗೊತ್ತು ಚಿಕ್ಕಮ್ಮ ಅಂದಾಗ ಈ ಕೃಷ್ಣ ಪುಟ್ಟಿನೇ ಹೇಳಿದ್ದು ಈ ವಿಷಯನ ಅಂತ ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ಜೀವ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ನನಗೆ ಈ ಆಸ್ತಿನೇ ಬೇಡ ಅಂತಿದ್ರೆ ಇತ್ತ ಕಡೆ ಫುಲ್ ಹೇಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಭರಣಿ ಅವರು ಫುಲ್ ಹೇಳೋದಕ್ಕೆ ಮುಂದಾಗ್ತಿದ್ದಾರೆ. ಖಂಡಿತ ನಮ್ಮ ಭಾವ ನಮಗೆ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಚಿಕ್ಕಮ್ಮ ಎಲ್ಲರೂ ಕೂಡ ಅನ್ಕೋತಾ ಇದ್ರೆ ಭರಣಿಯವರು ಮುಂದುವರೆದದ್ದ ಈ ಒಂದು ಆಸ್ತಿ ನನ್ನ ಸ್ವಯಾರ್ಜಿತ, ಅದನ್ನು ನಾನು ಕೃಷ್ಣ ಹೆಸರಿಗೆ ಬರ್ದಿದ್ದೀನಿ, ಜೀವ ಮಗಳು ಕೃಷ್ಣ ಹೆಸರಿಗೆ. ಆದರೆ ಇದರಿಂದ ನಿರಾಸೆ ಆಗುತ್ತೆ ನಮ್ಮ ಮನೆಯವ್ರಿಗೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕೋಸ್ಕರನೇ ಅವ್ರಿಗೆ ನಾನು ಮೋಸ ಮಾಡ್ತಿಲ್ಲ, ಅವ್ರಿಗೆ ನನ್ನ ಪಿತ್ರಾರ್ಜಿತ ಆಸ್ತಿ ಕೊಡ್ತಿದ್ದೀನಿ. ಅದರಲ್ಲಿ ಇಲ್ಲಿ ಈ ಒಂದು ಆಸ್ತಿಯ ಮೇಲೆ ಜೀವಾಗಾಗಲಿ ಕೃಷ್ಣಗಾಗಲಿ ರಚನಾಗಾಗಲಿ ಯಾವುದೇ ರೀತಿಯ ಅಧಿಕಾರ ಕೂಡ ಇಲ್ಲ ಅಂತ ಹೇಳಿ ಬರ್ದಿರ್ತಾರೆ. ಇದನ್ನ ಕೇಳಿದೆ ಫುಲ್ ಖುಷಿ ಆಗ್ಬಿಡತ್ತೆ, ನಮ್ಮ ಭಾವ ಮೋಸ ಮಾಡ್ತಿಲ್ಲ ಅಂತ. ಬಟ್ ಆ ಒಂದು ಫುಲ್ ಆಸ್ತಿಯ ವಿವರವನ್ನ ಓದಿದ್ದೆ ತಡ ಅವ್ರಿಗೆ ಚಿಪ್ಪು ಅಂತಾನೆ ಅನ್ನಿಸ್ಬಿಡುತ್ತೆ. Because ಅವರ ಒಂದು ಚಿಕ್ಕ ಆ ಚಿನ್ನದ ಅಂಗಡಿ ಬೆಂಗಳೂರಲ್ಲಿರೋದು, ಹಾಗೆ ಇಪ್ಪತ್ತು ಎಕರೆ ಹೊಲ ಗದ್ದೆ ಆ ಉಳಿದವ್ರಿಗೆಲ್ರಿಗೂ ಕೂಡ ಸೇರತ್ತೆ, ಇಷ್ಟೇ ನನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಿದ್ದೆ ಮೋಸ ಆಗೋಯ್ತು, ನಮಗೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾವು ಕೋರ್ಟ್ಗೆ ಹೋಗ್ತೀವಿ ಹಾಗೆ ಹೀಗೆ ಅಂದಾಗ ಹೋಗಿ ನಿಮ್ಗೆ ಆಪ್ಷನ್ ಇದೆ, ಕೋರ್ಟ್ಗೆ ಹೋಗಿ ಅಂತ ಹೇಳಿ ಭರಣಿ ಅವರು ಕೂಡ ಹೇಳ್ತಿದ್ದಾರೆ. ವಯಸ್ಸಾಗಿ ನಿಮ್ಮ ಜೀವ ಹೋಗೋ ತನಕನೂ ಕೋರ್ಟ್ನಲ್ಲಿ ಕೇಸ್ ಆಳ್ತಾನೆ ಇರಿ ಅಂತ ಕೂಡ ಹೇಳ್ಬಿಡ್ತಾರೆ. ಇತ್ತ ಕಡೆ ರಾಣ ಅಂತೂ ಕೆಂಡ ಕಾಡ್ತಿದ್ದಾರೆ, ಮೋಸ ಆಗೋಯ್ತು ನನಗೆ ಅಂತ ಹೇಳಿ. ಇತ್ತ ಕಡೆ ಜೀವ ಮೋಸ ಆಯ್ತು ಮೋಸ ಆಯ್ತು ಅಂತಿದ್ರಲ್ಲ, ನಾನು ಬೇಕಾದ್ರೆ ಆಸ್ತಿ ಕೇಳ್ಬಹುದಲ್ವ, ನನಗೂ ಆಸ್ತಿ ಬೇಕು ಅಂತಾರೆ. ಇದನ್ನ ಕೇಳಿ ಅವ್ರಿಗೆ ಇನ್ನೂ ಶಾಕ್ ಆಗುತ್ತೆ. ಆಸ್ತಿ ಅಂದ್ರೆ ನನ್ನಮ್ಮ, ನನ್ನಮ್ಮ ನನಗೆ ಬೇಕಾಗಿರೋದು, ನನ್ನಿಂದ ನಿಮ್ಗೆ ಅನ್ಯಾಯ ಆಗಿದೆ ಅಂತಿದ್ರ, ಹಾಗೆ ನಿಮ್ಮಿಂದ ನನಗೂ ಕೂಡ ಅನ್ಯಾಯ ಆಗಿದೆ. ಅಪ್ಪ ಅಲ್ಲಿಗೆ ಬಂದು ನನ್ನನ್ನು ಬಾಬಾ ಅಂತ ಕರೀತಾ ಇದ್ರು, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತಿದ್ದೆ, ಯಾಕಂದ್ರೆ ನನಗೆ ನಿಮ್ಮ ಸಹವಾಸ ಬೇಕಿರಲಿಲ್ಲ ಅಂತ ಜೀವ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ರಾಣಾಗೆ ಯಾರಿಗೂ ಸಮಾಧಾನ ಆಗ್ತಿಲ್ಲ. ಆತ ಕಡೆ ಏನೋ ನಡೀತಾ ಇದೆ ಅಂತ ಅನ್ಕೊಂಡಂತ ಅಮ್ಮ ಕೂಡ ಹೊರಗಡೆ ಬರ್ತಾ ಇದ್ದಾರೆ. ಜೊತೆಗೆ ಇತ್ತ ಕಡೆ ರಾಣ ತಮ್ಮ ಅಂತೂ ಕೃಷ್ಣ ಹೆಸ್ರಿಗೆ ಆಸ್ತಿ ಇರೋದು, ಕೃಷ್ಣನ ಕತೆನೇ ಮುಗಿಸ್ಬಿಟ್ರೆ ಆಸ್ತಿ ಎಲ್ಲ ನಮ್ದಾಗತ್ತೆ ಅಂತಿದ್ದಾಗೆ ರೊಚ್ಚಿಗೆದ್ದ ಜೀವ ಹೊಡೆದು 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 ಬಾರಿಸ್ಬಿಡ್ತಾರೆ ತಮ್ಮಂಗೆ. ಅಷ್ಟರಲ್ಲಿ ಅಮ್ಮ ಬರ್ತಾರೆ, ಏನದು ಏನಾಗ್ತದೆ, ನನ್ನ ಮಗ ರಾಣಾಗ ಈಗಲೂ ಅನ್ಯಾಯ ಆಗೋಯ್ತಾ, ಇವನ್ ಮನೆಗೆ ಬಂದು ನನ್ನ ಮಗ ರಾಣಾಗ ಅನ್ಯಾಯ ಮಾಡಿಬಿಟ್ಟ ಅಂತ ಜೀವನ ಕುತ್ತಿಗೆ ಹಿಡಿದು ಪ್ರಶ್ನೆ ಮಾಡಿ.
ಪ್ರಶ್ನೆ ಮಾಡ್ತಿದ್ದಾರೆ ಅಮ್ಮ. ಈ ಕಡೆ ಜೀವ ಅಮ್ಮ ಮುಂದೆ ಏನು ಮಾತಾಡೋದಿಲ್ಲ. ಇಲ್ಲಿ ಅಮ್ಮ ತನ್ನ ಮುಂದೆ ಬಂದಿರೋದನ್ನ ನೋಡಿದ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ. ಅಮ್ಮನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ರಾಣ ಏನೋ ದೇವತಾ ಮನುಷ್ಯ ಅನ್ಕೊಂಡ್ಬಿಟ್ಟಿದ್ದಾರೆ. ಆಗ ಬಂದು ನನ್ನ ಮಗನ್ ಮೋಸ ಮಾಡ್ದ, ಇವಾಗ ಬಂದು ನನ್ನ ಮಗನ್ ಮೋಸ ಮಾಡ್ತಿದ್ದಾನೆ, ಇವನು ಇಲ್ಲಿಗೆ ಬಂದಿರೋದೇ ಇದಕ್ಕೋಸ್ಕರ, ನನ್ನ ಮಗ ರಾಣ ಮೋಸ ಮಾಡಿಬಿಟ್ಟಿಯಲ್ಲ ನೀನು ಅಂತ ಹೇಳಿ ಹೊಡಿತಿದ್ದಾರೆ ಇಲ್ಲಿ ತಾಯಿ ಜೀವಾಗ. ಇತ್ತ ಕಡೆ ರಚನಾ ತಂಗಿಗೆ ಒಂದು ಕಾಲ್ ಬರುತ್ತೆ. ಖಂಡಿತವಾಗ್ಲೂ ನೀವು ವೆಯ್ಟ್ ಮಾಡ್ತೀರಿ, ನನ್ನ ನಾನು ಬರ್ತಿದ್ದೀನಿ, ಅವರನ್ನು ಕೂಡ ಫಾಲೋ ಮಾಡ್ತೀರಿ, ವಾಚ್ ಮಾಡ್ತೀರಿ ಅಂತ ಹೇಳಿ ಅಲ್ಲಿಂದ ನಿಧಿ ಹೊರಡ್ತಿದ್ದಾಳೆ. ಅಷ್ಟರಲ್ಲಿ ವಜ್ರೇಶ್ವರಿ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ನಿಧಿ ಅಂತ ಕೇಳ್ತಿದ್ದಾರೆ. ಅದು ನನ್ನ ಫ್ರೆಂಡ್ ಬರ್ತಿದ್ದಾರೆ, ಅವ್ರ ಹತ್ರ ಪ್ರಾಜೆಕ್ಟ್ ಇಸ್ಕೊಳ್ಳೋಕೆ ಹೋಗ್ತಿದ್ದೀನಿ ದೊಡ್ಡಮ್ಮ ಅಂತ ಹೇಳಿ ಹೊರಡ್ತಾಳೆ. ಬಟ್ ಇಲ್ಲಿ ವಜ್ರೇಶ್ವರಿಗೆ ಯಾಕೋ ಅನುಮಾನ ಇದೆ, ಫೈನಲಿ ನಿಧಿನ ಫಾಲೋ ಮಾಡೋ ಚಾನ್ಸಸ್. ನಂತರ ಇಲ್ಲಿ ನಿಧಿ ಮನೆಯಿಂದ ಹೋಗ್ಬೇಕಾದ್ರೆ ಅಮ್ಮ ಬರ್ತಾರೆ. ಅಮ್ಮ ಕೂಡ ಎಲ್ಲಿಗೆ ಹೋಗ್ತಿದ್ಯಾ ನಿಧಿ ಅಂತ ಕೇಳ್ತಿದ್ರೆ, ಅಮ್ಮ ನನಗೆ ದೊಡ್ಡಪ್ಪ ಎಲ್ಲಿದ್ದಾರೆ ಅಂತ ಗೊತ್ತಾಗಿದೆ, ಅದೇ ಕಾರಣಕ್ಕೋಸ್ಕರ ದೊಡ್ಡಪ್ಪನ ಹುಡ್ಕೊಂಡು ಹೊರಟಿದ್ದೀನಿ. ಖಂಡಿತ ದೊಡ್ಡಪ್ಪನಿಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಇದೆ ದೊಡ್ಡಪ್ಪನ ಹತ್ರ, ಆ ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡ್ಕೋತೀನಿ. ಆದರೆ ದೊಡ್ಡಪ್ಪ ಇಲ್ಲಿದ್ದಾರೆ ಅನ್ನೋ ವಿಷಯನ ನಾನು ಯಾವುದೇ ಕಾರಣಕ್ಕೂ ವಜ್ರೇಶ್ವರಿ ದೊಡ್ಡಮ್ಮಂಗೆ ಹೇಳಲಿಲ್ಲ. ಅವ್ರು ನನ್ನನ್ನು ಕೇಳಿದರು ಎಲ್ಲಿಗೆ ಹೋಗ್ತಿದ್ಯಾ ಅಂತ, ಆದರೆ ನಾನು ಪ್ರಾಜೆಕ್ಟ್ ಇಸ್ಕೊಳ್ಳೋಕೆ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳ್ದೆ. ಆಮೇಲೆ ಅವರು ತುಂಬ ಬೇಜಾರು ಮಾಡ್ಕೋಬಹುದು ಅಂತ. ಈಗ ನಾನು ದೊಡ್ಡಪ್ಪನ ಹತ್ರಕ್ಕೆ ಹೋಗ್ತಿದ್ದೀನಿ ಅಮ್ಮ, ಈ ವಿಷಯನ ಯಾರಿಗೂ ಹೇಳಬೇಡ ಅಂತ ನಿಧಿ ಅವ್ರ ಅಮ್ಮಂಗೆ ಹೇಳಿ ದೊಡ್ಡಪ್ಪನ ಹತ್ರ ಹೋಗ್ತಿದ್ದಾಳೆ. ಹಾಗಿದ್ರೆ ಅಲ್ಲಿ ಹೋಗ್ತಿದ್ದಾಗೆ ರಚನಾ ತಂದೆನೆ ದೊಡ್ಡಪ್ಪ ಅನ್ನೋ ವಿಷಯ ಅವಳಿಗೆ ಗೊತ್ತಾಗತ್ತಾ? ಇದರ ನಡುವೆ ಇಲ್ಲಿ ಜೀವ ಮಾಡೋದೇನು? ಹಾಗಿದ್ರೆ ಇಡೀ ಆಸ್ತಿ ಈಗ ರಚನಾ ಕೈಗೆ ಸೇರಿದ. ಕೃಷ್ಣನ ಹೆಸರಲ್ಲಿರುವ ಆಸ್ತಿಗೆ ರಚನಾ ನಿಜವಾಗ್ಲೂ ಹಕ್ಕುದಾರರಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ
ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿ.